ಹಿಡ್ಕೋಬಾತಿ.
ಏ ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗರತಿ ಸಾಕೋಬೇಕು ಇವು ತೂಕ ಮಾಡಿಕೋ
ಒಟ್ಟ ಹಿಡ್ಕೋಬಾತಿ.
ಏ ಸಾಕಾದ್ರ
ಬೇಕಾದ್ರ ಹೋಗು, ಸಾಕಾದ್ರ ಬಾರ,
ಬೇಕಾದ್ರ ಹೋಗು, ಸಾಕಾದ್ರ ಬಾರ,
ನಿನಗ ತಿನಗರತಿ ಸಾಕು ಬೇಕು ಇದ ತೂಕ ಮಾಡ್ಕೋ ಒಟ್ಟ ಹಿಡ್ಕೋಬಾತಿ.
ನಡ್ಮನಿ ನಿಂಗ್ಯಾಗ ಇಟ್ಕೊಂಡು ಮಾಡಿಕೊಂಡ ಗಂಡಗ ವಲ್ಲಂತಿ. ಕೊಡು ನನ್ನ ದಿನಸ ಹೊಡಿ ನಿನ್ನ ಚಕಡಿ ಬಿಡು ನಿನ್ನ ಕರತಿ. ಏ ಸಿಡ್ಲ ಹಿಡಿಸಲಿಲ್ಲ ನಿನ್ನ ಒಡಲೆ ನೋಡು, ಸಿಡ್ಲ ಹಿಡಿಸಲಿಲ್ಲ ನಿನ್ನ ಒಡಲೆ ನೋಡು, ಹಡಿಲಾರದೆ ಕುಂತಿ.
ಸಾಕು ಬೇಕು.
ಒಳಗ ಜವಳಿ ಗಂಡ ಬೆನ್ನಿಗೆ ಹೆಣ್ಣ, ಅವಳ ಜವಳ ಗಂಡ ಹೆಣ್ಣಿಗೆ ಬದಲ ಮಾಡಿ ಬಾಸಿಂಗ ಕಟ್ಟಿ ಅಣ್ಣ ತಂಗಿ ಅಪ್ಪ ಮಗಳು ಕೂಡಿದವೆನ್ನ ಇದು ಅಖಿಲಾಂಡ ಕೋಟಿ ಖಾಲೆ ಬಿಟ್ರ ಬೆಳೀತಿತ್ತೇನ. ಇದು ಅಖಿಲಾಂಡ ಕೋಟಿ ಖಾಲೆ ಬಿಟ್ರ ಬೆಳಿತಿತ್ತೇನ. ಏ ಶಂಕರ ಕಾಮ ತೆಲಿಗಿ ಏರಿ ಶಂಕರಿ ಬೆನ್ನ ಹತ್ತಿಲ ಹುಡಗಿ ಇಹಕ್ ಬೇಕಾಗಿದ್ದು ಬಾರ ಲಿಂಗದ ಭೂಷಣ. ತರ್ಕಿಸಿ ಓಂಕಾರೇಶ ಬೇಕಂತೆ ಹತ್ತಿದ ದೇವಿಗೆ ಬೆನ್ನ, ಏಕಿ ಗಾಬರಿಗೆ ಬಿದ್ದು ಸುರುಮೋನಿಗೆ ಹಿಡ್ದಳ ಪಾದವನ. ಹೊಂಕುರುಷದ್ದು ಸುರುಮೋನಿ ಶಿಖರ ಹನ್ನೆರಡು ಹೋಳ ಮಾಡಿ ಚಿಕಿತ್ಸೆಗೊಳಿಸಿದ ಹನ್ನೆರಡು ಲಿಂಗ ಅದು ಸ್ಥಾಪನ.
ಹೌದು.
ಯಾಕ ವಾದ ಹಾಕ್ತಿ ಮಳ್ಳ ಹುಡುಗಿ ವಿನಾಕಾರಣ, ಯಾಕ ವಾದ ಹಾಕ್ತಿ ಮಳ್ಳ ಹೆಂಗಸ ವಿನಾಕಾರಣ. ಸಪ್ತ ಋಷಿಗಳ ಶಾಪಕ್ಕಾಗಿ ನಿನ್ನ ಪಾರ್ವತಿ ಬಂಜಿಯಾದಳು.
ಹೌದ್ ಹೌದಲ್ರಿ.
ಬಡ್ಡಾಗಿ ಇವರು ಪಾರ್ವತಿನೇ ಬಂಜಿದಾಳ.
ಹೌದಲ್ರಿ.
ಲಕ್ಷ್ಮೀ ಸರಸ್ವತಿ ಪಾರ್ವತಿ ದೇವಿಗೆ ಮೂರು ಮಂದಿಗೆ ಸಪ್ತ ಋಷಿಗಳ ಶಾಪ ಆಗ್ಯದ ತಂಗಿ.
ಹೌದು.
ಹೌದ್ ಹೌದ್.
ಮತ್ತು ಅವ್ರು ಎಲ್ಲಿ ಹಡಿತಾರ?
ಏ ಹಡ್ದಿಲ್ಲಲ್ರಿ ಮಾಸ್ತರ.
ಸೃಷ್ಟಿ ಎಲ್ಲ ನನ್ನಿಂದ ಉತ್ಪತ್ತಿ ಆಗ್ಯದ ಅಂತ ಹೇಳ್ತೀನಿ, ನಿಮ್ಮ ಪಾರ್ವತಿನೇ ಬಡ್ಡಾಗ ಹಡ್ದಿಲ್ಲ.
ಹೌದ್ ಹೌದ್.
ಮತ್ತು ಈ ಸೃಷ್ಟಿ ಉತ್ಪತ್ತಿ ಆಗ್ಬೇಕಾದ್ರೆ ಯಾರು ಬೇಕು ಕಾರಣ?
ಮತ್ತೆ ಯಾರೋ ಅಂತಾರಲ್ರಿ, ಮತ್ತ ಗಣಪತಿ ಹುಟ್ಟ್ಯಾನಂತ, ಗಣಪತಿ ಪಾರ್ವತಿ ಮಗನ ಅಂತ ಹೇಳ್ತಾರಲ್ಲ,
ಯಾರು ಎಲ್ಲಿದ್ದು ಹುಡ್ತಾಳ ಮತ್ತಮ್ಮ?
ಮ್ಯಾಗಿಂದ ತೆಗ್ದಾಳ.
ಆಗಳ ಹೇಳಲ್ಲ, ಮೊದಲ ಬ್ಯಾರೆದವನ ಮಗಳ ಮಗ ಅಂತವ.
ಹಾ ಹಾ
ಹೌದ್ ಹೌದ್.
ಯಾರು?
ಮೊದಲನೇ ಜನ್ಮದಾಗ ಇದ್ದಳಲ್ಲ ಪಾರ್ವತಿ,
ಹೌದು,
ಹೌದಲ್ರಿ.
ಆ ಜನ್ಮದಾಗ ಹುಟ್ಟ್ಯಾಳ ಅಂತ ಹೇಳಾಳಕಿನೇ.
ಹೌದ್ ಹೌದ್
ಪಾರ್ವತಿ ಮಗ ಅಲ್ಲತ್ತ ತಾನೇ ಹೇಳ್ಯಾಳಲ್ಲಕಿ,
ಹೌದ್
ಹೇಳ ಅದೇ
ಮತ್ತು ನೀ ಯಾಕೆ ಹೇಳ್ತಿ ಅದು?
ಹೌದ್
ಅಲ್ಲಕತ್ತೀನಲ್ರಿ.
ಅದಕ್ಕಾಗಿ ಇಲ್ಲಿ ಸಪ್ತ ಋಷಿಗಳ ಶಾಪಕ್ಕಾಗಿ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಮೂರು ಮಂದಿ ಬಂಜಾಗ್ಯಾರ.
ಹೌದ್
ಮತ್ತು ಇದು ಸೃಷ್ಟಿ ಉತ್ಪತ್ತಿ ಮಾಡ್ಬೇಕಾದ್ರೆ ಯಾವಾಕಿ ಮಾಡ್ಯಾಳ?
ಹೌದ್ ಹೌದಲ್ರಿ.
ಆಕಿನ ಹೆಸರು ಏನು? ಮತ್ತು ಆಕಿನ ತಾಯಿ ತಂದೆ ಯಾರು? ಆಕಿನ ಗಂಡ ಯಾರು? ಮತ್ತು ಆಕಿಗೆ ಯಾವನು ಮಾಡ್ಲಾರ್ದೆ ಹಿಡ್ದಾಳ ಏನು ಹೆಂಗೆ?
ಹೌದ್
ಏನು ತನ್ನಿಂದ ತಾನೇ ಆಗ್ಯದ ಸೃಷ್ಟಿ?
ಎಲ್ಲಿ ಹೋಗಿ ಹಡ್ದಳು ಬಾಣತನ ಎಲ್ಲಿತ್ತು?
ಬೇಕಲ್ಲ ಮೂಲ.
ಹ್ಮ್,
ಬಡ್ಡನ ಮಾತೆ ಕೇಳಕತ್ತೀನಿ ತಂಗಿ.
ಹೌದ್
ಹೌದು,
ಲಕ್ಷ್ಮೀ ಸರಸ್ವತಿ ಪಾರ್ವತಿಯರೇ ಮೂರು ಮಂದಿಗೆ ಶಾಪ ಆಗ್ಯದ,
ಹೌದ್
ಸಪ್ತ ಋಷಿಗಳದು.
ಅವರೇ ಮೂರು ಮಂದಿ ಹಡ್ದೇ ಇಲ್ಲ.
ಹೌದು.
ಹೌದ್.
ಮತ್ತೆ ಈಕಿ ಹೇಳಕತ್ತಾಳ ನಮ್ಮ ಲಕ್ಷ್ಮಿನೇ ಶ್ರೇಷ್ಠ, ಲಕ್ಷ್ಮಿನೇ ಶ್ರೇಷ್ಠ ಆತ.
ಲಕ್ಷ್ಮಿ ಎಲ್ಲ ಶ್ರೇಷ್ಠ ಮಾಸ್ತರ್ ಲೆಕ್ಕಿನ ಲಕ್ಷ್ಮಿದೊಂದು ಮೂಗ್ ಹೋಗ್ಯದ, ಮತ್ ಸರಸ್ವತಿದಕ್ಕಿಂತ ತುರ್ಬಾ ತೆಗ್ದಾರ.
ಹಾ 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 ವೀರಾದಿ ವೀರ ವೀರಭದ್ರ ಹಿಡಿದು ಮೂಗ್ ಕೊಯ್ದ ನಿನಗ.
ಹೌದಲ್ರಿ.
ಹಾ ಹಾ ಹಾ
ನಮ್ಮ ರೇವಣ ಕೊಲ್ಲಾಪುರಕ್ಕೆ ಏನ್ ಮಾಡ್ಯಾನ್ರಿ?
ಏನ್ ಮಾಡ್ಯಾನ?
ಪೂರಾ ಮಲಿ ತೆಗ್ದಾನ. ಭಾಳ ಭಾಳ ಇನ್ನಾವ.
ಹೌದೌದು, ಯಾಕಂದ್ರೆ ಸಣ್ಣಾಗಿ ಹೋಗ್ಬೇಕಾಗ್ತತಮ್ಮ, ಒಮ್ಮೆ ಒಮ್ಮೆಲೆ ಬೇಡ.
ಹೌದಲ್ರಿ. ಹೌದ್
ಅದಕ್ಕೆ ಇಲ್ಲಿ ಏನು ಹೇಳ್ತಾರ, ಪಾರ್ವತಿ ಮತ್ತು ಲಕ್ಷ್ಮಿಗೆ ಸರಸ್ವತಿಗೆ ಮೂರು ಮಂದಿಗೆ ಮಾತ್ರ ತಂಗಿ ಸಪ್ತ ಋಷಿಗಳ ಶಾಪ ಕೊಟ್ಟಾರ.
ಹೌದ್ ಹೌದ್ ಹೌದಲ್ರಿ.
ಮತ್ತು ನೀ ಹೇಳಕತ್ತಿದಿ ನಮ್ಮ ದೇವಿದಿಂದ ಎಲ್ಲ ಉತ್ಪತ್ತಿ ಆಗ್ಯದ ಅಂತ ನೀ ಹೇಳಕತ್ತಿದಿ.
ಹೌದ್ ಹೌದ್
ಮತ್ತು ಕವಿಗಳು ಕೇಳ್ತಾರೆ ನೋಡಿ ಇಲ್ಲಿ, ಮತ್ತು ಇದಕ್ಕೆ ಏನು ಹೇಳ್ತೀವಿ ಉತ್ತರ ನೋಡ, ಮತ್ತೊಮ್ಮೆ ಎದ್ದಾಗ ಏನು ಹೇಳ್ತಾರೆ?
ಹೌದಲ್ರಿ.
ಲಕ್ಷ್ಮೀ ಸರಸ್ವತಿ ಪಾರ್ವತಿ ದೇವಿಗೆ ಮೂರು ಮಂದಿಗೆ ಶಾಪ ಆಗ್ಯದ.
ಹೌದ್ ಹೌದ್.
ಅದಕ್ಕೆ ಇಲ್ಲಿ ಮತ್ತೇನು ಹೇಳ್ತಾರ,
ಏನ್ ಹೇಳ್ತಾರ್ರಿ?
ಪಾರ್ವತಿ ಲಕ್ಷ್ಮೀ ಸರಸ್ವತಿಗೆ ಸಪ್ತ ಋಷಿಗಳ ಶಾಪ ಹತ್ತಿ ತ್ರಿಲೋಕದೊಳಗ ಬಂಜಿಯರಾಗಿ ಉಳಿದಿಲ್ಲೇನು, ಹಾಡು ಹಡಿಸ್ಯಾರೆಲ್ಲ ಅವರ ಸುದ್ದಿ ಕೇಳಿ, ಹಾಡುವ ಹಡಿಸ್ಯಾರೆಲ್ಲ ಅವರ ಸುದ್ದಿ ಕೇಳಿಲ್ಲೇನ. ವ್ಯಕ್ತಿಗಳಿಗೆ ಮಾತ್ರ ಸತ್ಕಾರ ಮಾಡೋದು ನಮ್ಮ ಧರ್ಮದ ತಿಳ್ಕೊಂಡು ಆಯ್ತಾಯ್ತು. ಏ ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಹರತಿ ಸಾಕು ಬೇಕು ಇವು ತೂಕ ಮಾಡಿಕೋ ಒಗತ ಹಿಡ್ಕೋವತ್ತಿ.
ಏ ಸಾಕಾದ್ರ ಬಾರ
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ನಿನಗಂತಿನ ಗರತಿ. ಸಾಕು ಬೇಕು ಇದ ತೂಕ ಮಾಡಕೋ ವಕ್ತ ಹಿಡ್ಕೋವತಿ.
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಹರತಿ ಸಾಕು ಬೇಕು ಇವು ತೂಕ ಮಾಡಿಕೋ ಒಗತ ಹಿಡ್ಕೋವತ್ತಿ.
ಸಾಕು ಬೇಕು ಇದ ತೂಕ ಮಾಡಕೋ ವಕ್ತ ಹಿಡ್ಕೋವತಿ.
ಏ
ಸಾಕಾದ್ರ ಬಾರ ಬೇಕಾದ್ರ ಹೋಗು, ಸಾಕಾದ್ರ ಬಾರ ಬೇಕಾದ್ರ ಹೋಗು ನಿನಗಂತಿನ ಗರತಿ. ಸಾಕು ಬೇಕು ಇದ ತೂಕ ಮಾಡ್ಕೋ ಒತ್ತ ಹಿಡ್ಕೋಬಾತಿ.
ಮೈನಾರ್ದು ಮುನ್ನೂರ ವರುಷ ತನಕ ವರ ಬರಲಾರದೆ ಕುಂತಿ. ಏ ಆರ ಮೂರ್ಲ ಹದಿನೆಂಟು ಗಂಡದಿರುವ ಮೀಗೆ ಬೇಕಂತಿ. ಜಾರ ಸೂಳಿ ಊರ ಹದಗೆಡ ಸಿಟ್ಟಿ, ಜಾರ ಸೂಳಿ ಊರ ಹದಗೆಡ ಸಿಟ್ಟಿ, ಸರಿಯಲ್ಲ ಹಾಳ ಹಂತಿ.
ಸಾಕು ಬೇಕು ಇದ್ರ ತೂಕ ಮಾಡ್ಕೋ ಒತ್ತ ಹಿಡ್ಕೋಬಾತಿ. ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗರತಿ. ಸಾಕು ಬೇಕು ಇದ್ರ ತೂಕ ಮಾಡ್ಕೋ ಒತ್ತ ಹಿಡ್ಕೋಬಾತಿ.
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಘರತಿ. ಸಾಕು ಬೇಕು ಇವು ತೂಕ ಮಾಡಿಕೋ.
ಒತ್ತ ಹಿಡ್ಕೋಬಾತಿ. ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗರತಿ. ಸಾಕು ಬೇಕು ಇದ್ರ ತೂಕ ಮಾಡ್ಕೋ ಒತ್ತ ಹಿಡ್ಕೋಬಾತಿ.
ಏ ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಘರತಿ. ಸಾಕು ಬೇಕು ಇವು ತೂಕ ಮಾಡಿಕೋ.
ಒತ್ತ ಹಿಡ್ಕೋಬಾತಿ. ಬೇಕಾದ್ರ ಹೋಗು ಸಾಕಾದ್ರ ಬಾರ,
ಬೇಕಾದ್ರ ಹೋಗು ಸಾಕಾದ್ರ ಬಾರ,
ನಿನಗಂತೀನಿ ಗರತಿ. ಸಾಕು ಬೇಕು ಇದ್ರ ತೂಕ ಮಾಡ್ಕೋ ಒತ್ತ ಹಿಡ್ಕೋಬಾತಿ.
ನಡ್ಮನಿ ನಿಂಗ್ಯಾಗ ಇಟ್ಕೊಂಡು ಮಾಡಿಕೊಂಡ ಗಂಡಗ ವಲ್ಲಂತಿ. ಕೊಡು ನನ್ನ ದಿನಸ ಹೊಡಿ ನಿನ್ನ ಚಕಡಿ ಬಿಡು ನಿನ್ನ ಕರತಿ. ಏ ಸಿಡ್ಲ ಹಿಡಿಸಲಿಲ್ಲ ನಿನ್ನ ಒಡಲೆ ನೋಡು, ಸಿಡ್ಲ ಹಿಡಿಸಲಿಲ್ಲ ನಿನ್ನ ಒಡಲೆ ನೋಡು, ಹಡಿಲಾರದೆ ಕುಂತಿ.
ಸಾಕು ಬೇಕು ಇದ್ರ ತೂಕ ಮಾಡ್ಕೋ ಒತ್ತ ಹಿಡ್ಕೋಬಾತಿ. ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗರತಿ. ಸಾಕು ಬೇಕು ಇದ್ರ ತೂಕ ಮಾಡ್ಕೋ ಒತ್ತ ಹಿಡ್ಕೋಬಾತಿ.
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗೆ ಅಂತೀನಿ ಘರತಿ. ಸಾಕು ಬೇಕು ಇವು ತೂಕ ಮಾಡಿಕೋ.
ಸಾಕು ಬೇಕು ಇದ್ರ ತೂಕ ಮಾಡ್ಕೋ ಒತ್ತ ಹಿಡ್ಕೋಬಾತಿ. ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ನಿನಗಂತೀನಿ ಗರತಿ.
ಸಾಕಾದ್ರ ಬಾರ, ಬೇಕಾದ್ರ ಹೋಗು, ನಿನಗಂತೀನಿ ಕರ್ತಿ.
ಸಾಕು ಬೇಕು ಇದ್ರ ತೂಕ ಒತ್ತ ಹಿಡ್ಕೋಬಾತಿ.
ಮಾಡಿಕೋ
ಧಡಿಯಿಲ್ಲ ಶೀರಿ ವರ್ಣಿಲ್ಲ ಕುಬಸ ಧರಿಸಿತೇನು ಕತ್ತಿ. ವರಿಯಿಲ್ದ ಖಡ್ಗ ಅಧೈರ್ಯ ಹೆಣ್ಣಿಗೆ ಇದ್ದರೇನು ಸರತಿ. ಗುರುಚರಣಕ ಶರಣಾಗುವ ತನಕ, ಗುರುಚರಣಕ ಶರಣಾಗುವ ತನಕ ಬಿಡದು ಸಾಡೆ ಸಾತಿ. ಸಾಕು ಬೇಕು ಇವು ತೂಕ.
ಸಾಕು ಬೇಕು ತೂಕ ಮಾಡಿಕೋ ಒಗತ ಹಿಡ್ಕೋವಂತೆ. ಸಾಕಾದ್ರ ಬಾರೋ, ಸಾಕಾದ್ರ ಹೋಗು,
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ
ಸಾಕು ಬೇಕು ತೂಕ ಮಾಡಿಕೋ ಒಗತ ಹಿಡ್ಕೋವಂತೆ.
ಉಂಡು ಉಪವಾಸಿದ್ದ ಪುಂಡನ ಹುಡುಕ್ಯಾಡೋ ಬಂಡ ತ್ಯಾಕ ಮಾಡ್ತಿ. ದಂಡಿ ಚಂಡಿ ಇಲ್ಲ ಅಖಂಡ ನಗಲಿ ಯಾವ ದಂಡಿಗೆ ಹೋಗ್ತಿ. ಮಂಡಲದೋಳು ಅಂದೆವಾಡಿ ಮಲ್ಲೇಶನ, ಮಂಡಲದೋಳು ಅಂದೆವಾಡಿ ಮಲ್ಲೇಶನ ಬಂದು ಯಾವಾಗ ಕೂಡ್ತಿ. ಸಾಕು
ಸಾಕು ಬೇಕು ತೂಕ ಮಾಡಿಕೋ ಒಗತ ಹಿಡ್ಕೋವಂತೆ.
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ.
ನಿನಗಂತೀನಿ ಗರತಿ, ಸಾಕು ಬೇಕು ಇವತ್ತು ಮಾಡಿಕೋ ಒಗ್ತ ಹಿಡ್ಕೋವಾತಿ. ಬೇಕಾದ್ರ ಬಾರ, ಬೇಕಾದ್ರ ಹೋಗು, ಬೇಕಾದ್ರ ಹೋಗು, ಸಾಕಾದ್ರ ಬಾರ, ನಿನಗಂತೀನಿ ಗರತಿ. ಸಾಕು ಬೇಕು ಇವತ್ತು ಮಾಡಿಕೋ ಒಗ್ತ ಹಿಡ್ಕೋವಾತಿ. ಸಾಕಾದ್ರ ಹೋಗ, ಸಾಕಾದ್ರ ಹೋಗು, ಬೇಕಾದ್ರ ಬಾರ, ಸಾಕಾದ್ರ ಹೋಗು, ನಿನಗಂತೀನಿ ಗರತಿ. ಸಾಕು ಬೇಕು ಈ ಎರಡರ ಒಗ್ತ ಹಿಡ್ಕೋವಾತಿ.